ನಿಮಿಷ ಓಕೆ, ಮುಂದಕ್ಕೆ ಹೋಗೋಣ ಅಂತ ಏನು ಹೇಳಬೇಡಿ.
Point to point no problem.
ಈಗ ಸನ್ಮಾನ್ಯ ಸಚಿವರು
10 ನಿಮಿಷ ಟೈಮ್ ಇದೆಯಲ್ಲ.
ಒಂದು ತಿದ್ದುಪಡಿ ತಂದಿದ್ದಾರೆ. ತಿದ್ದುಪಡಿ ತಂದಿರುವ ಬೋಸರಾಜ್ ಅವರೇ, ದಯವಿಟ್ಟು ಕೇಳಿಸ್ಕೊಳ್ಳಿ. ತಿದ್ದುಪಡಿ ತಂದಿರುವ ಬಿಲ್ಲು,
ಲಾಸ್ಟ್.
ತಿದ್ದುಪಡಿ ತಂದಿರುವ ಬಿಲ್ ಹೆಸರು ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ. ನಾನು ಸಚಿವರಲ್ಲಿ ಕೇಳ ಬಯಸ್ತೀನಿ, ಸಂರಕ್ಷಣೆ ಅಂದ್ರೆ ಏನು ಅಂತ. ಸಂರಕ್ಷಣೆ ಅಂದ್ರೆ ಏನು ಅನ್ನೋದೊಂದು ದೊಡ್ಡ ಪ್ರಶ್ನೆ. ಈ ವಿಧೇಯಕದ ಹೆಸರು ಸಂರಕ್ಷಣೆ. ಸನ್ಮಾನ್ಯ ಸಭಾಧ್ಯಕ್ಷರೇ, 3 ಗಂಟೆ ಮುಂಚೆ ಈ ಸದನದಲ್ಲಿ ಗಿಗ್ ವರ್ಕರ್ಸ್ ಬಗ್ಗೆ ಒಂದು ವಿಧೇಯಕ ಬಂತು. ಎಲ್ಲರೂ ಕೂಡ ನಾವು ಸ್ವಾಗತ ಮಾಡಿದ್ವು. It's a progressive legislation, ಅಂತಃಕರಣದಿಂದ ಕೂಡಿರೋ ಲೆಜಿಸ್ಲೇಷನ್ ಅಂತ ನಾವು ಸ್ವಾಗತ ಮಾಡಿದ್ವು. ಇವತ್ತು ಕೆರೆ ಸಂರಕ್ಷಣೆ ಅಭಿವೃದ್ಧಿ ಪ್ರಾಧಿಕಾರದ ಅಡಿ ತಿದ್ದುಪಡಿ ತಂದು ನೀವು ಉದ್ದೇಶಗಳು ಮತ್ತು ಕಾರಣಗಳು ಹೇಳಿದ್ದೀರ. ಜಲಮೂಲಗಳಿಗೆ ಪ್ರದೇಶವಾರು ಬಫರ್ ಝೋನ್ಗಳನ್ನು ಪರಿಚಯಿಸಲು ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರ ಅಧ್ಯಕ್ಷತೆಯ ತಾಂತ್ರಿಕ ಸಮಿತಿ ನಿರ್ದೇಶಿಸಿರುವ ನಿರ್ದಿಷ್ಟಪಡಿಸಲಾದ ಬಫರ್ ಝೋನ್ನಲ್ಲಿ ಕೈಗಾರಿಕಾ ಚಟುವಟಿಕೆಗಳು, ಮನರಂಜನಾತ್ಮಕ ಮತ್ತು ವಾಣಿಜ್ಯದಂತಹ ಕೆಲವು ಸಾರ್ವಜನಿಕ ಉಪಯುಕ್ತ ಚಟುವಟಿಕೆಗಳ ರಚನೆಗೆ ಅನುಮತಿ ನೀಡಲು ಕೆರೆ ಸಂರಕ್ಷಣೆ ಅಭಿವೃದ್ಧಿ ಪ್ರಾಧಿಕಾರ ನಿಯಮ ತಿದ್ದುಪಡಿ ಮಾಡುವುದು ಅವಶ್ಯಕವೆಂದು ಪರಿಗಣಿಸಲಾಗಿದೆ. ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳೇ, ನಮ್ಗೆ ಯಾರಿಗೂ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ನಮ್ಮ ಮರಿ ಮಕ್ಕಳ ಬಗ್ಗೆ ಯೋಚನೆ ಇಲ್ವಾ? ನಾವು ಪ್ರತಿ ಸಲ ಇಲ್ಲಿ ನಾಡಪ್ರಭು ಕೆಂಪೇಗೌಡರನ್ನ ನಾವು ಜ್ಞಾಪಿಸ್ಕೋತೀವಿ. ನಾಡಪ್ರಭು ಕೆಂಪೇಗೌಡರು ಬೆಂಗಳೂರಿನಲ್ಲಿ ಎಷ್ಟು ಕೆರೆಗಳನ್ನ ನಿರ್ಮಾಣ ಮಾಡಿದ್ರು, ವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದ್ರು. There was a chain system. ಒಂದ್ ಕೆರೆ ತುಂಬಿದ್ಮೇಲೆ ಇನ್ನೊಂದು ಕೆರೆ ಹೋಗ್ತಾ ಇತ್ತು. ಬಹಳ ಹೊಗಳ್ತೀವಿ ನಾವು. ಏರ್ಪೋರ್ಟ್ ಅವ್ರ ಹೆಸರಿಟ್ಟಿದ್ದೀವಿ, BDA ಮಾಡಿರೋ ಲೇಔಟ್ ಅವ್ರ ಹೆಸರಿಟ್ಟಿದ್ದೀವಿ. ಆದ್ರೆ ನಾವೇನ್ ಮಾಡ್ತಾ ಇದೀವಿ? ಹಿಂದಿನ ಕಾಲದ ಮಹಾರಾಜರು ಕೆರೆಗಳನ್ನ ನಿರ್ಮಿಸ್ತಾ ಇದ್ರು, ಮರಗಳನ್ನ ಬೆಳೆಸ್ತಾ ಇದ್ರು. ನಾವು ಮರಗಳನ್ನ ಕಡ್ತಾ ಇದ್ದೀವಿ, ಕೆರೆಗಳನ್ನ ಮುಚ್ತಾ ಇದ್ದೀವಿ. ಈಗ ತಾವು ಕುಂದಾಪುರ, ಮಂಗಳೂರು ಉದಾಹರಣೆ ಹೇಳಿದ್ರಿ. ನಾನು ಅದ್ರ ಬಗ್ಗೆ ಹೋಗೋದಿಲ್ಲ. ನಾನು ಬೆಂಗಳೂರಿನ ಒಬ್ಬ ಶಾಸಕನಾಗಿ, ಬೆಂಗಳೂರಿನ ನಾಗರಿಕನಾಗಿ, ಬೆಂಗಳೂರಲ್ಲೇ ಹುಟ್ಟು ಬೆಳೆದು ಆ ಬೆಂಗಳೂರಿನ ಋಣ ನನ್ನ ಮೇಲೆ ಇರೋದ್ರಿಂದ ನಾನು ಮಾತಾಡ್ತಾ ಇದ್ದೀನಿ.
ಬೆಂಗಳೂರು ಹಿಂದೆ ಕೆರೆಗಳ ನಗರ ಆಗಿತ್ತು. ಇವತ್ತೇನು ಮೆಜೆಸ್ಟಿಕ್ ನಿಲ್ದಾಣ ನೋಡ್ತಾ ಇದ್ದೀವಿ, ಅದು ಕೆರೆ ಆಗಿತ್ತು. ಕೆಂಪಾಂಬುದಿ ಕೆರೆ, ಧರ್ಮಾಂಬುದಿ ಕೆರೆ ಎಲ್ಲ ಕೆರೆಗಳಾಗಿತ್ತು. ಲಕ್ಷ್ಮಣ್ ರಾವ್ ಅಂತ ಒಬ್ರು ಮಹನೀಯರಿದ್ರು ನಮ್ಮ ರಾಜ್ಯದಲ್ಲಿ. ಲಕ್ಷ್ಮಣ್ ರಾವ್ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ವು ನಾವು, ಬೆಂಗಳೂರಿನ ಕೆರೆಗಳ ಬಗ್ಗೆ ಸ್ಟಡಿ ಮಾಡಲಿಕ್ಕೆ. ಆ ಸಮಿತಿ ಪ್ರಕಾರ ಬೆಂಗಳೂರು ಮಹಾನಗರ ವ್ಯಾಪ್ತಿಯಲ್ಲಿ 389 ಕೆರೆ ಕಟ್ಟೆಗಳಿದ್ವು, 389. ನಾವೇನು ಕೆರೆಗಳನ್ನ ಹೊಸದಾಗಿ ನಿರ್ಮಾಣ ಮಾಡಕ್ ಆಗಲ್ಲ, ಮಾಡೋದು ಇಲ್ಲ. ಕೊನೆ ಪಕ್ಷ ಉಳಿಸ್ಕೋಬೇಕಲ್ಲ. ಕೊನೆಗೂ ಸಚಿವರು ಉತ್ತರ ಕೊಡುವಾಗ ಶಿವಕುಮಾರ್ ಅವರ ಹೆಸರು ಹೇಳ್ತಿದ್ರು, ಮುಖ್ಯ ಕಾರ್ಯದರ್ಶಿಗಳ ಹೆಸರು ಹೇಳಿದ್ರು, ಕುಂದಾಪುರದ MLAಗಳ ಬಗ್ಗೆ ಹೇಳಿದ್ರು. ಆದ್ರೆ ನೀವು ಸಚಿವರಾಗಿ ಈ ಬಫರ್ ಝೋನ್ ಕಡಿಮೆ ಮಾಡಿದ್ ಯಾತಕ್ಕೆ ಅಂತ ಹೇಳಿಲ್ಲ, ಅದರಿಂದ ಏನು ಘನ ಕಾರ್ಯ ಆಗುತ್ತೆ ಅಂತ ಹೇಳಿಲ್ಲ. ಇವತ್ತು ಹಿಂದೆ ತಮ್ಮ ಜಾಗದಲ್ಲಿ ಉಪಸಭಾಪತಿ ಸಭಾಧ್ಯಕ್ಷರಾಗಿ ಆಮೇಲೆ ಸಭಾಧ್ಯಕ್ಷರಾದ ನಿಮ್ಮದೇ ಜಿಲ್ಲೆಯ ಕೋಳಿವಾಡವರಿದ್ರು. ಕೋಳಿವಾಡವರೊಂದು ಸಮಿತಿನ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ನೇಮಕ ಮಾಡಿದ್ರು. ನಾನು ಸಮಿತಿ ಸದಸ್ಯನಾಗಿದ್ದೆ. ಬೆಂಗಳೂರಿನಲ್ಲಿ ಪ್ರವಾಹ ಬಂದರೆ, ಮಳೆ ಹೆಚ್ಚಾಗಿ ಬಂದರೆ ಈ ಕೆರೆಗಳಿಂದ ಎಷ್ಟು ದೂರ ನೀರು ಹೋಗುತ್ತೆ ಅಂತ ನಾವು ನೋಡಿದ್ದೀವಿ, ಎಷ್ಟು ದೂರವರೆಗೂ ಹೋಗಿದೆ ನೋಡಿದೀವಿ. ಮತ್ತೆ ಇವತ್ತೇ ನೀವು ಬಫರ್ ಝೋನ್ ಅಂತ ಹೇಳಿದ್ದೀರಾ, ಆ ಜಾಗದಲ್ಲಿ ಆಗಲೇ ಕೈಗಾರಿಕೆಗಳ ಬಂದಿದ್ದ ನಿಲ್ಲಿಸಿ ನೋಡಿ ಅದನ್ನೆಲ್ಲ ನಿರ್ಮೂಲನ ಮಾಡಬೇಕು ಅಂತ ಹೇಳಿದ್ವು. ಸಭಾಧ್ಯಕ್ಷರೇ, ಇಲ್ಲಿ ಕೂತಿರೋರೆಲ್ಲರೂ ಕೂಡ ಬಹಳಷ್ಟು ಜನ ವಿದೇಶಗಳಿಗೆ ಹೋಗಿದ್ದಾರೆ, ಅಲ್ಲಿ ವಾಟರ್ ಬಾಡೀಸ್ನ ನೋಡಿದ್ದಾರೆ, ಅಲ್ಲಿ ಬೋಟಿಂಗ್ನ ನೋಡಿದ್ದಾರೆ. ಕೆನಾಲ್ಸು, ನಮ್ದು ಸ್ಟಾಮ್ ವಾಟರ್ ಡ್ರೈನ್ ಇದೆ, ಅದ್ರ ಬದಲು ಕೆನಾಲ್ಸ್ ಅಲ್ಲಿ. ಸಿಂಗಾಪುರ್ಗೆ ಹೋಗಿದ್ದಾರೆ. Singapore is the only country in the world which has no water source. ನೀರಿನ ಸೋರ್ಸೇ ಇಲ್ಲ ಅಲ್ಲಿ. It depends upon Malaysia to get water. ಅವ್ರದ್ದು ಎರಡು ಕಾಂಟ್ರಾಕ್ಟ್ ಇತ್ತು ಮಲೇಷಿಯಾದಲ್ಲಿ. ಒಂದು ಕಾಂಟ್ರಾಕ್ಟ್ ಮುಗಿದ್ಮೇಲೆ ಸಿಂಗಾಪುರ್ದು ಸ್ವಾಭಿಮಾನ ಏನು ಅಂತಂದ್ರೆ, they did not extend the contract. ಬದಲಿಗೆ Singapore is the only country which is expanding non development zones. ಡೆವಲಪ್ಮೆಂಟೇ ಇಲ್ಲದೆ ಇರೋ ಝೋನ್ಸ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದೆ, ನೀರು ಸಂಗ್ರಹ ಮಾಡ್ತಾ ಇದೆ. ಅವ್ರದ್ದು ಇರೋದು ಮೂರೇ ನೀರು ಸೋರ್ಸು. ಒಂದು ರೈನ್ ವಾಟರ್, ಎರಡನೇದು ಡಿಸೆಲಿನೈಸೇಷನ್, ಮೂರನೇದು ನಮ್ಮ Sewage treatment, treated water. In fact ನಾವು ಸಿಂಗಾಪುರ್ಗೆ ವಾಟರ್ ಸಮ್ಮಿಟ್ ಹೋದಾಗ ಅಲ್ಲಿನ ಪ್ರಧಾನಮಂತ್ರಿ ಒಂದು ಇಂಟ್ರಾಕ್ಷನ್ ಇತ್ತು, ನಮಗೆಲ್ಲ ಒಂದೊಂದು ಬಾಟ್ಲು ಕೊಟ್ಟರು, ನ್ಯೂ ವಾಟರ್ ಅಂತ. ನಾವು ಕುಡಿದ್ವು, ಆಮೇಲೆ ಗೊತ್ತಾಯ್ತು ಅದು ಟ್ರೀಟೆಡ್ ವಾಟರ್ ಅಂತ. That is the standard of Singapore. ನಾವು ಆ ಥರ ನೀರನ್ನ ಸಂಗ್ರಹ ಮಾಡಬೇಕು. ಈಗ ತಾನೇ ಅಂತರ್ಜಲದ ಬಗ್ಗೆ ಬಿಲ್ ತಂದಿದ್ದೀವಿ. ಈಗ ಅಂತರ್ಜಲನ ಒಣಗಿಸೋ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಇದು ಯಾರು ಕೂಡ ಮೆಚ್ಚುವ, ಯಾರು ಕೂಡ ಸ್ವಾಗತಿಸುವ ಕೆಲಸ ಆಗೋದಿಲ್ಲ. ವಿಶೇಷವಾಗಿ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತ ನಾವು ಇರುವಾಗ, ಬೆಂಗಳೂರನ್ನ ಎಲ್ಲರೂ ನೋಡಬೇಕು ಅಂತ ಇರುವಾಗ, ನಾವು ಬೆಂಗಳೂರು ಕೆರೆಗಳನ್ನ ಉಳಿಸಿ, ಅದನ್ನ ಬೆಳೆಸಿ, ಅದನ್ನ ಸಂರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ. ಈಗ ಇವಾಗ ಒಂದು ಘೋಷಣೆ ಮಾಡಿರೋದು ಅಂತಂದ್ರೆ, ಕೆರೆ ಸುತ್ತಮುತ್ತಲಿನ ಬಫರ್ ಝೋನ್ ವಿಸ್ತೀರ್ಣವನ್ನು ಕಡಿಮೆಗೊಳಿಸಿ ಆದೇಶ ಹೊರಡಿಸ್ತಾ ಇದ್ದೀರಾ. ಇದು pure and simple real estate ಲಾಬಿಗೆ ಈ ಸರ್ಕಾರ ಸರೆಂಡರ್ ಆಗಿರೋಕ್ಕೆ ಸಾಕ್ಷಿ. Pure and simple, nothing but surrender to real estate lobby. ನಮಗೆ ಪರಿಸರದ ಬಗ್ಗೆ ಪ್ರೇಮ ಇರಬೇಕು. ನಾನು ಉಪಮುಖ್ಯಮಂತ್ರಿಗಳ ಕೇಳ್ಕೊತೀನಿ, ಬೆಂಗಳೂರಲ್ಲಿ ಎರಡು ಥರ ಜನ ಇದ್ದಾರೆ. ಬೆಂಗಳೂರಿನ ಪ್ರೀತಿಸೋರು, ಹೂ ಲವ್ ಬ್ಯಾಂಗ್ಳೂರ್. ಇನ್ನೊಂದು ಕ್ಯಾಟಗರಿ ಇದೆ, ಹೂ ಲಸ್ಟ್ ಫಾರ್ ಬ್ಯಾಂಗ್ಳೂರ್, ಬೆಂಗಳೂರಿನ ಭೋಗದ ವಸ್ತು ಅಂತ ತಿಳ್ಕೊಂಡಿರೋರು. ಇವತ್ತು ನಾವ್ಯಾರ ಬೆಂಗಳೂರು ಪ್ರೀತಿಸೋರಾದ್ರೆ ಈ ಕೆರೆಗಳನ್ನ, ಈ ವಾಟರ್ ಬಾಡಿಗಳನ್ನ ನಾವು ಉಳಿಸ್ಕೋಬೇಕು. ಇಲ್ಲದೇ ನಮ್ಮ ಮಕ್ಕಳು ಮುಂದೆ ಪೇಂಟಿಂಗ್ ಅಲ್ಲಿ ನೋಡ್ಬೇಕು ಕೆರೆಗಳನ್ನ, ಆ ಸ್ಥಿತಿ ಬರ್ತದೆ. ಕೆರೆ ಮತ್ತು ಪರಿಸರ ಸಂರಕ್ಷಣಾ ವ್ಯವಸ್ಥೆಯನ್ನ ಕಾಪಾಡಬೇಕಾಗಿರೋದು ಕಾನ್ಸ್ಟಿಟ್ಯೂಷನ್ನಿನ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಡಿ 48, ಆರ್ಟಿಕಲ್ 48A ಅಡಿ ಸರ್ಕಾರದ ಆದ್ಯ ಕರ್ತವ್ಯ. ಉಳಿಸ್ಕೋಬೇಕು ನಾವು ಕೆರೆ ಮತ್ತು ಪರಿಸರ ಸಂರಕ್ಷಣೆ. ಆ ರೀತಿ ಸಂವಿಧಾನನೇ ಒಂದು ಡೈರೆಕ್ಟಿವ್ ಪ್ರಿನ್ಸಿಪಲ್ ಕೊಟ್ಟಿರುವಾಗ ನಾವು ಅದಕ್ಕೆ ಮನ್ನಣೆ ಕೊಡದೇನೆ ನಾವಿಲ್ಲ ಇರೋದೇ ನಾವು ಕೆರೆಗಳನ್ನ. ನಾ ಹಿಂದೆ ಹೇಳ್ತಾ ಇದ್ದೆ ಸನ್ಮಾನ್ಯ ಸಭಾಧ್ಯಕ್ಷರೇ, ಯಾರೋ ಒಬ್ಬ ಈ ಹಾವಾಟ ಆಡಿಸ್ತಾ ಇದ್ನಂತೆ, ಹಾವು ಮುಂಗ್ಸಿ ಆಟ ತೋರಿಸ್ತೀನಿ ಅಂತ. ಜನ ಸೇರ್ಬಿಟ್ಟಿಯಾರ ಒಂದು 500 ಜನ, ಎಲ್ಲ ಎದುರುಗಡೆ ಒಂದು ಎಳ್ನೀರು ತಗೊಂಡಂತೆ. ನಾವೆಲ್ಲ ಏನ್ ಮಾಡ್ತೀವಿ, ಎಳ್ನೀರ ಕೊಚ್ಚಿ ಅದರಲ್ಲಿರೋ ನೀರು ಕುಡಿದು ಅಲ್ಲಿರೋ ಕಾಯಿ ತಿಂತೀವಿ. ಅವನು ಎಲ್ಲಾರ್ಗೂ ಎಳ್ನೀರು ತೋರಿಸಿ ಇಡೀ ಎಳ್ನೀರ್ನ ಚಿಪ್ ಸಮೇತ ನುಂಗ್ಬಿಟ್ಟಂತೆ. ಜನ ಖುಷಿಯೋ ಖುಷಿ, ಚಪ್ಪಾಳೆ ತಟ್ಟಿದ್ದು ತಟ್ಟಿದೆ. ಆದ್ರೆ ಅಲ್ಲೊಬ್ರು ರುದ್ರಪ್ಪ ಲಮಾಣಿ ಅಂತ ನಿಂತಿದ್ರು.
ಅವ್ರು ನಗಲೂ ಇಲ್ಲ, ಚಪ್ಪಾಳೆನೂ ತಟ್ಟಲಿಲ್ಲ. ಅವನು ಬೇಜಾರಾಯ್ತು, ಇವ್ರ ಹತ್ರ ಚಪ್ಪಾಳೆ ಗಿಟ್ಟಿಸ್ಕೋಬೇಕು ಅಂತ ಒಂದ್ ದೊಡ್ಡ ಕುಂಬಳಕಾಯಿ ತಗೊಂಡ ಆಯುಧ ಪೂಜೆದು. ನಾವೆಲ್ಲ ಸಾಂಬಾರು ಸಾರು ಕೂಟೋ ಏನೋ ಮಾಡ್ತೀವಿ, ಆ ಕುಂಬಳಕಾಯಿ ಎಲ್ಲರಿಗೂ ತುಂಬಿಸಿ ಇಡೀ ಕುಂಬಳಕಾಯಿ ಗುಳ್ಕಂತ ನುಂಗ್ಬಿಟ್ಟ. ಖುಷಿಯ ಖುಷಿ ಜನಕ್ಕೆ. ಆದ್ರೆ ಲಮಾಣಿಯವ್ರು ನಗ್ಲೇ ಇಲ್ಲ. ಆಮೇಲೆ ಏನ್ ಮಾಡ್ದ, ಒಂದು ಕಾಳಿಂಗ ಹಾವು ತಗೊಂಡ, ಒಂದ್ ಮಾರು ಹಾವು, ಆಗುಂಬೆಲಿ ಹಿಡ್ದಿರೋ ಹಾವು, ದೊಡ್ಡ ಹಾವು ಅಂತ ಎಲ್ಲ ತೋರಿಸಿ ಇಡೀ ಕಾಳಿಂಗ ಹಾವನ್ನ ನುಂಗ್ದ. ಹುಚ್ಚದ್ದು ಕುಣಿದ್ರು ಜನ. ಲಮಾಣಿಯವರು ಕುಣಿಲಿಲ್ಲ, ಚಪ್ಪಾಳೆ ತಟ್ಟಲಿಲ್ಲ. ಅವ್ನ್ ಬಂದು ಕೇಳ್ಕೊಂಡ, ಯಾಕೆ ಲಮಾಣಿಯವರೇ ಚಪ್ಪಾಳೆ ತಟ್ಟಲಿಲ್ಲ, ಯಾಕೆ ಸಂತೋಷ ಪಡ್ಲಿಲ್ಲ ಅಂತ. ಲಮಾಣಿಯವರು ಹೇಳಿದ್ರು, ನೀನೇನೇ ಅಮ್ಮ ಒಂದು ಎಳ್ನೀರು ನುಂಗ್ದೆ, ಒಂದು ಕುಂಬಳಕಾಯಿ ನುಂಗ್ದೆ, ಒಂದು ಕಾಳಿಂಗ ನುಂಗ್ದೆ, ಬಾ ನನ್ ಜೊತೆ, ಕೆರೆಗಳನ್ನೇ ನುಂಗಿರೋರು ಇದ್ದಾರೆ, ರಸ್ತೆಗಳನ್ನೇ ನುಂಗಿರೋರು ಇದ್ದಾರೆ, ಗುಡ್ಡಗಳನ್ನೇ ನುಂಗಿರೋರು ಇದ್ದಾರೆ, ಅದನ್ನೆಲ್ಲ ನುಂಗಿಸಿ ಜೀರ್ಣ ಮಾಡ್ಕೊಂಡಿರೋ ನಿಂದ್ಯಾವ್ದೇ ಮಹಾಸಾಧನೆ ಅಂತ ಅಂದ್ರು. ಯಾರೋ ಲಮಾಣಿಯವರು. ಇವತ್ತು ಆ ಕೆಲಸನ ನಮ್ಮ ರಾಜ್ಯದಲ್ಲಿ ಇವತ್ತು ನೋಡ್ತಾ ಇದೀವಿ. ದಯವಿಟ್ಟು ನಾನು ಕಳಕಳಿಯಿಂದ ನನ್ನ ಮುಂದಿನ ಜನರೇಷನ್, ಅದ್ರ ಮುಂದಿನ ಜನರೇಷನ್ ದೃಷ್ಟಿಯಿಂದ, ಅಂತರ್ಜಲದ ದೃಷ್ಟಿಯಿಂದ, Bengaluru it is fast becoming second Delhi of India. ಅಷ್ಟು ಪೊಲ್ಯೂಷನ್ ಇವತ್ತು ಇಲ್ಲಿದೆ. ಆಸ್ಮಾ ಪೇಷಂಟ್ಸ್ಗೆ ಉಳಿಲಿಕ್ಕೆ ಯೋಗ್ಯವಲ್ಲದ ನಗರ, not A livable city. ಇಂಥದ್ದಿರುವಾಗ ಪರಿಸರ ರಕ್ಷಣೆಗೆ ನಾವು ಕೆರೆಗಳನ್ನ ಉಳಿಸ್ಕೊಳ್ಬೇಕಾಗಿರೋದು ನಮ್ಮ ಧರ್ಮ. ಯಾವುದೇ ರೀತಿ ಯಾವುದೋ ಲಾಬಿಗೆ ಶರಣಾಗಿ ಬಫರ್ ಝೋನ್ ಅನ್ನ ನಾವು ಕಡಿಮೆ ಮಾಡೋದು, it is both unscientific, it is anti environment. ನಾನು ಕಳಕಳಿಯಿಂದ ಸರ್ಕಾರ ಕೇಳೋದು, ಇದ್ರ ಬಗ್ಗೆ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡಬೇಕು. ನಿಜ ನೀವು ಹೇಳಿದ್ದೀರಾ, ಚೀಫ್ ಸೆಕ್ರೆಟರಿ ಒಪ್ಕೊಂಡು ಮಾಡಿದ್ದಾರೆ, ಹಿಂದೆ ಏನೇನಾಗಿದೆ ಅಂತ ನೋಡಿದೀವಿ. ದಯವಿಟ್ಟು ಇದ್ರ ಬಗ್ಗೆ ಸಮಗ್ರವಾಗಿ ಚರ್ಚೆ ಆಗ್ಬೇಕು. ನಾವು 5 ಗುಂಟೆವರೆಗೂ 0, ಮ್ಯಾಕ್ಸಿಮಮ್ 30 ಮೀಟರ್, 30 ಮೀಟರ್ 100 ಎಕರೆ ಎಲ್ಲಿ ಸಾಲುತ್ತೆ? 100 ಎಕರೆ ಕೆರೆಗೆ 30 ಮೀಟರ್ ಬಫರ್ ಝೋನ್, ಇದು ಊಹೆನೂ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಅಧ್ಯಯನ ಮಾಡೋಕ್ಕೆ ನಾನು ಕಳಕಳಿಯಿಂದ ಸದನ ಸಮಿತಿ ಇರಿಸಿ ಅಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಒಂದೇ ಒಂದು ನಿಮಿಷ. ಅದೇ ಅಣ್ಣ, ಒಂದೇ ಒಂದು ನಿಮಿಷ. ಈಗ ಸನ್ಮಾನ್ಯ ಸುರೇಶ್ ಕುಮಾರ್ ಅವರು ಬಫರ್ ಝೋನ್ ಬಗ್ಗೆ ತಾವು ವಿಶದವಾಗಿ ಹೇಳಿದರು.